ಶ್ರೀ ಬಸವ ಟಿವಿ ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ನಿಮ್ಮ ಸತ್ಯಶ್ರೀ. ಖಾನಾವಳಿ ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಮ್ಮ ಇವತ್ತಿನ ಖಾನಾವಳಿ ಕಾರ್ಯಕ್ರಮಕ್ಕೆ ಸುಮಾ ಕೊಟ್ರೇಶ್ ಅವರು ಬಂದಿದ್ದಾರೆ. ಅವರನ್ನ ನಮ್ಮ ಖಾನಾವಳಿಗೆ ಸ್ವಾಗತಿಸೋಣ. ಸುಮಾ ಅವರೇ, ನಮ್ಮ ಖಾನಾವಳಿಗೆ ನಿಮಗೆ ಸ್ವಾಗತ, ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಸುಮಾ, ಇವತ್ತು ಖಾನಾವಳಿಯಲ್ಲಿ ಯಾವ ಅಡುಗೆ ಮಾಡ್ತಾ ಇದ್ದೀರಾ?
ಇವತ್ತು ಹುಳಿ ಬುತ್ತಿ ಮಾಡ್ತಾ ಇದ್ದೀವಿ.
ಹುಳಿ ಬುತ್ತಿ ಅಂತನಾ?
ಬುತ್ತಿ
ಓಕೆ, ಇದು ಯಾವುದು ಉತ್ತರ ಕರ್ನಾಟಕ ಶೈಲಿನಾ?
ಹಾಂ, ಇದು ಉತ್ತರ ಕರ್ನಾಟಕ ಶೈಲಿನೇ.
ಹೌದಾ, ಓಕೆ. ಹುಳಿ ಬುತ್ತಿ ಮಾಡೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು?
ಹುಣಸೆ ರಸ, ಬೆಳ್ಳುಳ್ಳಿ, ಸಾಸಿವೆ, ಕೊತ್ತಂಬರಿ ಸೊಪ್ಪು, ಜೀರಿಗೆ, ಒಣ ಕೊಬ್ಬರಿ, ಉಪ್ಪು, ಗುರೆಳ್ಳು, ಅನ್ನ.
ಓಕೆ, ಸರಿ, ಶುರು ಮಾಡೋಣ ಅಲ್ಲ. ಈಗೇನು ಬೇಕು ಈಗ?
ಗುರೆಳ್ಳು ಹುರ್ಕೊಳಕ್ಕೆ ಒಂದು ಪಾತ್ರೆ ಕೊಡಿ.
ಓಕೆ, ಒಲೆ ಹಚ್ಕೊಂಬಿಡಿ, ಪ್ಯಾನ್ ತಗೊಳ್ಳಿ.
ಹಾಂ,
ಎಣ್ಣೆ ಏನಾದರೂ ಬೇಕಾ?
ಇಲ್ಲ ಮೇಡಮ್, ಸ್ಪೂನ್ ಕೊಡಿ. ಒಂದು ನಾಲ್ಕು ಸ್ಪೂನ್ ಹಾಕ್ಕೊಳ್ಳೋಣ.
ಹ್ಞೂ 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 ಇದು ಗುರೆಳ್ಳು ಹೆಚ್ಚಾಗಿ ಉತ್ತರ ಕರ್ನಾಟಕದ ಅಡುಗೆಯಲ್ಲೆಲ್ಲ ಉಪಯೋಗಿಸ್ತಾರಲ್ವಾ?
ಹೌದು ಮೇಡಮ್, ಪಲ್ಯಗಳಿಗೆಲ್ಲ ಉಪಯೋಗಿಸ್ತೀವಿ.
ಹ್ಞೂ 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 ಹ್ಞೂ
ಇದು ಸ್ವಲ್ಪ ಕೆಂಪಗಾಗ್ಬೇಕು ಮೇಡಮ್. ಹಾಂ, ಹುರಿಬೇಕು.
ಕೆಂಪುಗಾಗುವಷ್ಟು ಚೆನ್ನಾಗಿ ಹುರಿಬೇಕಾ?
ಹಾಂ,
ಹ್ಞೂ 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 ಸರಿ ಸರಿ. ಮನೇಲಿ ಹೇಗೆ ಉತ್ತರ ಕರ್ನಾಟಕ ಶೈಲಿನೇ ಅಡುಗೆನಾ?
ಹೌದು ಮೇಡಮ್.
ಹೆಚ್ಚಾಗಿ ಅದೇನೆ, ಬೇರೆದೆಲ್ಲ ಮಾಡಲ್ವಾ?
ಹಾಂ,
ಅಂದರೆ ಬೇರೆ ಬೇರೆ ಉತ್ತರ ಭಾರತ ಶೈಲಿ ಆ ಥರ ಎಲ್ಲ?
ಮಾಡ್ತೀವಿ ಮಾಡ್ತೀವಿ ಮಾಡ್ತಿರ್ತೀವಿ ಇದೆ.
ಹ್ಞೂ, ಆದರೆ ಹೆಚ್ಚಾಗಿ ಇದು.
ಹಾಂ
ಹ್ಞೂ ಹ್ಞೂ ಹಾಗೆ ಡ್ರೈಯಲ್ಲೇ ಹುರಿಯೋದಾ?
ಹಾಂ ಮೇಡಮ್, ಡ್ರೈ.
ಹ್ಞೂ ಹ್ಞೂ ಇದೆಲ್ಲ ಹೇಗೆ ನಿಮ್ಮ ಹೊಲದಲ್ಲೆಲ್ಲ ಬೆಳಿತೀರಾ ಅಥವಾ ಹೇಗೆ ಇದು?
ಹಾಂ, ಗುರೆಳ್ಳುನೂ ಬೆಳಿತೀವಿ ಮೇಡಮ್. ಸೈಡಿಗೆ ಹಾಕಿರ್ತೀವಿ ಶೇಂಗಾ.
ಹೌದಾ, ಸ್ವಲ್ಪ.
ಹಾಂ, ಸ್ವಲ್ಪ ಸೈಡಿಗೆ.
ಹಾಂ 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 ಶೇಂಗಾ ಹಾಕಿದಾಗ ಸೈಡಿಗೆ ಬೆಳೆಸೋದಾ ಇದನ್ನು?
ಹಾಂ, ಸೈಡಿಗೆ. ಹಾಂ, ಮಿಶ್ರ ಬೆಳೆ ಅಂತಾರಲ್ಲ ಆ ರೀತಿ.
ಹಾಂ ಹಾಂ ಓಕೆ ಓಕೆ, ಆ ಥರ.
ಹ್ಞೂ, ಬೇಡ ಬೇಡ,
ನೀರು ಜಾಸ್ತಿ ಬೇಡವಾ ಇದಕ್ಕೆ? ಹ್ಞೂ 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 ಬೆಳೆಯೋದಕ್ಕೆ ಹೇಳಿದ್ದು ನನಗೆ, ಗುರೆಳ್ಳು ಬೆಳೆಯೋದಕ್ಕೆ ನೀರಿನ ಅಂದರೆ ತುಂಬ ಬೇ ಬೇಕಾಗತ್ತಾ?
ಬೇಕಾಗುತ್ತೆ ಮೇಡಮ್, ಬೇಕಾಗುತ್ತೆ.
ಬೇಕಾಗತ್ತಾ? ಹ್ಞೂ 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 ಏನು ಮಾಡೋದೀಗ?
ಅದ್ರ ಪಕ್ಕ ಬೇರೆ ಬೆಳೆ ಇರುತ್ತಲ್ಲ, ಹಂಗೆ ಸಪೋರ್ಟಿಂಗ್ ಆಗಿ. ಮಿಕ್ಸಿ ಜಾರಿಗೆ ಕೊಡಿ ಮೇಡಮ್.
ಹ್ಞೂ ಸುಮಾ, ಹೋದ್ಸಲ ಬಂದಾಗ ನೀವು ಹೇಳ್ತಾ ಇದ್ರಿ ನಾವಿಬ್ರು ಒಂದೇ ಕಲರ್ ಸೀರೆ ಉಟ್ಕೊಳ್ಳೋಣ ಅಂತ.
ಹೌದು
ಇವತ್ತು ಗೊತ್ತಿಲ್ಲದೇನೆ ಏನೋದು ಕಾಕತಾಳೀಯವಾಗಿ ಅಂತ ಹೇಳ್ತಾರಲ್ಲ ಹಾಗೆ ಈ ಸತಿ ಈ ಖಾನಾವಳಿಯಲ್ಲಿ ಒಂದೇ ಥರ ಸೀರೆ ಉಟ್ಟಿದ್ದೇವಲ್ಲ.
ಹೌದು ಮೇಡಮ್, ಹೌದು, ಒಂದೇ ಥರ ಸೀರೆ. ತುಂಬ ಖುಷಿ ಆಗ್ತಾಯಿದೆ ಮೇಡಮ್. ಇದು ಮೂರನೇ ಸರಿ ಬರ್ತಾ ಇರೋದು, ತುಂಬ ಖುಷಿ ಆಗ್ತಾಯಿದೆ.
ಈಗ ಹ್ಞೂ ಹ್ಞೂ ಖುಷಿ ಅನ್ಸುತ್ತಾ ಹೊಸ ಅಂದರೆ ಅಡುಗೆ ಮಾಡೋದಕ್ಕೆ ಪ್ಲಸ್ ಇನ್ನೊಂದು ಅಡುಗೆ ಮಾಡಿದನ್ನ ನಾವು ಎಷ್ಟೋ ಜನಕ್ಕೆ ಹೇಳ್ಕೊಡ್ತಾ ಇದ್ದೀರಾ ನೀವು, ಸೊ ಖುಷಿ ಅನ್ಸತ್ತೆ.
ಹಾಂ ಮೇಡಮ್. ಹಾಂ, ಎಷ್ಟು ಹೇಳ್ಕೊಡೋಕ್ಕೆ. ಹೌದು ಮೇಡಮ್. ಹಾಂ, ಖುಷಿ ಆಗ್ತಿದೆ.
ಹ್ಞೂ ಸರಿ,
ಇದಕ್ಕೇನೆ ಸ್ವಲ್ಪ ಒಣ ಕೊಬ್ಬರಿ ಹಾಕೋಣ.
ಇದಕ್ಕೆ ಹಾಕ್ಕೊಳ್ತೀರಾ?
ಹಾಂ, ಒಂದು ಸ್ಪೂನ್ ಕೊಡಿ ಕೊಡಿ. ಸ್ವಲ್ಪ ಬೇಕಾದರೆ ಮೇಲೆ ಒಂದು ಸ್ವಲ್ಪ.
ಒಂದು ಸ್ವಲ್ಪ ಒಂದೆರಡು ಚಮಚ ಹಾಕ್ಕೊಂಡ್ರಿ ಅಲ್ವಾ?
ಹಾಂ, ಎರಡು ಚಮಚ ಅಷ್ಟೇ ಮೇಡಮ್.
ಮತ್ತೇನು ಅಷ್ಟೇನಾ?
ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಡಿ.
ಇದು ಹೇಗೆ ತರಿ ತರಿನಾ ಪುಡಿನಾ ಹೇಗೆ?
ಇಲ್ಲ ಮೇಡಮ್, ಫುಲ್ಲು ಪುಡಿ ಮಾಡಿ, ಸಣ್ಣ ಮಾಡಬೇಕು.
ಪುಡಿ ನೈಸ್ಗೆ ಆಗ್ಬೇಕಾ?
ಹಾಂ,
ಸರಿ.
ಹಾಂ, ಸಾಕು ಸಾಕು.
ಸಾಕಾ? ಚೆನ್ನಾಗಿ ನುಣ್ಣಗಾಗ್ಬಿಟ್ಟಿದೆ.
ಹಾಂ, ನುಣ್ಣಗಾಗಿದೆ.
ಹ್ಞೂ ಹ್ಞೂ ಇನ್ನೇನು ಮಾಡೋದು
ಒಂದು ಪಾತ್ರೆ ಕೊಡಿ ಮೇಡಮ್, ಇವಾಗ ಹುಳಿ ಮಾಡ್ಕೊಳ್ಳೋಣ.
ಈಗ? ಹುಳಿ ಮಾಡೋದಾ? ಹಾಂ, ಒಲೆ ಹಚ್ಕೋತೀರಾ? ಇದು ಬೇಡ ಅಲ್ಲ ಈಗ?
ಹಾಂ, ಬೇಡ.
ಹ್ಞೂ. ಇದು ಹೇಗೆ, ಇದು ಹಳೆ ಅಡುಗೆನಾ ಬುತ್ತಿ ಅಂತ ಹೇಳಿದ್ರೆ?
ಹಾಂ, ಇದೆಲ್ಲ ಹಳೆ ಅಡುಗೆ ಮೇಡಮ್. ಇದು ಹುಬ್ಳಿ ಸೈಡ್ ಜಾಸ್ತಿ ಮಾಡ್ತಿರ್ತಾರೆ.
ಹ್ಞೂ ಹ್ಞೂ ಮಾಡ್ತಾರೆ.
ಸ್ಪೂನ್ ಕೊಡಿ,
ಅಂದರೆ ಮುಂಚೆಲ್ಲ ಮಾಡ್ತಾ ಇದ್ರ ಇದೆಲ್ಲ? ಬುತ್ತಿ ಅಂದರೆ ಹೇಗೆ, ಗದ್ದೆಗೆ ಹೊಲದಲ್ಲೆಲ್ಲ ಬುತ್ತಿ ಥರ ಮಾಡ್ಕೊಂಡು ಹೋಗೋದು ಆ ಥರನಾ?
ಎಣ್ಣೆ ಕೊಡಿ ಮೇಡಮ್. ಆ ಮೊಸರು ಬುತ್ತಿ ಮಾಡ್ತಾರಲ್ಲ ಮೇಡಮ್, ಅದೇ ಥರನೇ ಇದು.
ಏನು ಬೇಕು ನಿಮಗೆ?
ಎಣ್ಣೆ ಕೊಡಿ. ಮೊಸರು ಬುತ್ತಿ ಮಾಡ್ತಾರಲ್ಲ, ಸೇಮ್ ಅದೇ ಥರ. ಅಂದರೆ ಇದು ಸ್ವಲ್ಪ
ಮೊಸರು ಬುತ್ತಿ ಮಾಡೋದು ನಮಗೆ ಗೊತ್ತಿಲ್ಲ. ಯಾವ ಥರ? ಇದೇ ಥರ ಮಾಡ್ಬಿಟ್ಟು ಮೊಸರು ಹಾಕ್ತಾರಾ?
ಹಾಂ, ಮೊಸರು ಹಾಕೋದು.
ಹೌದಾ, ಓಕೆ ಓಕೆ. ಅಂದರೆ ನಾನು ಕೇಳಿದ್ದು ಮುಂಚೆಲ್ಲ ಹೊಲದಲ್ಲಿ ಎಲ್ಲ ದುಡಿಯೋಕೆ ಹೋಗುವಾಗ, ಅಂದರೆ ಕೆಲಸ ಮಾಡಕ್ಕೆ ಹೋದಾಗ ಈ ಥರ ಬುತ್ತಿ ಥರ ತಗೊಂಡು ಹೋಗೋದು ಆ ಥರನಾ ಇದು?
ಇಲ್ಲ ಮೇಡಮ್, ಎಲ್ಲಾದರೂ ಆ ಹಾಂ ಎಲ್ಲರೂ ಮಾಡ್ತಾರೆ.
ಆ ಥರ ಅಲ್ವಾ, ಎಲ್ಲರೂ ಮಾಡ್ತಾರೆ. ಹ್ಞೂ.
ಸ್ಪೂನ್ ಕೊಡಿ.
ಏನು
ಒಂದು ಅರ್ಧ ಚಮಚ ಸಾಸಿವೆ.
ಸಾಸಿವೆ. ಹ್ಞೂ ಹ್ಞೂ. ನೀವು ಮನೇಲಿ ಮಾಡ್ತಾ ಇರ್ತೀರಾ ಇದನ್ನ?
ಹಾಂ, ಮಾಡ್ತಿರ್ತೀವಿ ಮೇಡಮ್. ಎಲ್ಲಾದರೂ ಟೂರ್ ಹೋದರೆ ಮಾಡ್ಕೊಂಡು ಹೋಗ್ತಾ ಇರ್ತೀವಿ.
ಹ್ಞೂ ಹ್ಞೂ ಹ್ಞೂ. ಅಂದರೆ ಮನೇಲಿ ಮಧ್ಯಾಹ್ನ ಊಟಕ್ಕೆಲ್ಲ ಮಾಡ್ಬೋದಾ?
ಹಾಂ, ಮಾಡ್ಕೋಬೋದು ಮೇಡಮ್.
ಆದರೆ ಟೂರ್ಗೆ ಹೋದರೆ ಕನ್ವೀನಿಯೆಂಟು ಅಂತ ಈ ಥರದ್ದು ಮಾಡಿಕೊಂಡ್ರೆ.
ಏನಾದರೂ ಹಾಂ, ಸ್ವಲ್ಪ ಬೆಳ್ಳುಳ್ಳಿ ಜಾಸ್ತಿ ಹಾಕಬೇಕು.
ಹ್ಞೂ ಹ್ಞೂ. ಹಾಕಿ ಹಾಕಿ. ಬೆಳ್ಳುಳ್ಳಿ ಜಾಸ್ತಿ ಹಾಕಿದರೆ ರುಚಿ, ಆರೋಗ್ಯಕ್ಕೆ ಒಳ್ಳೆಯದು ಕೂಡ ಅಲ್ವಾ?
ಹಾಂ, ರುಚಿ. ಹೌದು ಮೇಡಮ್.
ಉರಿ ಬೇಕಾದರೆ ಜಾಸ್ತಿ ಮಾಡ್ಕೊಳ್ಳಿ.
ಹಾಂ, ಸ್ವಲ್ಪ
ಮತ್ತು ಖಾನಾವಳಿ ನೋಡಿ ಮಾಡಿ ಅಂದರೆ ಎರಡು ಮೂರು ಸಲ ಬಂದಿದ್ದೀರಾ, ಹೇ ಖುಷಿ ಆಯಿತು ಅಂತ ಹೇಳಿದ್ರಿ.
ಬಂದಿದೆ. ಖುಷಿ ಆಗ್ತಾಯಿದೆ ಮೇಡಮ್, ಖುಷಿ ಆಗ್ತಾಯಿದೆ.
ಮತ್ತು ಈ ಹಳೆ ಅಡುಗೆ ಎಲ್ಲ ಪಾರ್ಚ್ ಅಂದರೆ ಎಷ್ಟೋ ಜನಕ್ಕೆ ಗೊತ್ತಿರೋದಿಲ್ಲ ಅದನ್ನು ಒಂದು.
ಗೊತ್ತಿರೋದಿಲ್ಲ ಮೇಡಮ್ ಇದು.
ಮತ್ತು ಏನಂದರು ನಿಮ್ಮ ಫ್ರೆಂಡ್ಸು ಅಥವಾ ಮನೆಯವ್ರು ಏನಂದರು?
ಹಾಂ, ತುಂಬ ಖುಷಿಪಟ್ರು. ಹಾಂ, ತುಂಬ ಖುಷಿಪಟ್ರು ಮೇಡಮ್. ನಮ್ಮ ಅಜ್ಜಿಯವರೆಲ್ಲ ತುಂಬ ಖುಷಿಪಟ್ಟರು.
ಹ್ಞೂ. ಇನ್ನೂ ಎಲ್ಲ ಸ್ವಲ್ಪ ಕ ಕಲ್ಸ್ಕೊಡ್ತೀನಿ ಅಂತ ಹೇಳಿಲ್ವಾ? ಅಜ್ಜಿ ಹತ್ರ ಎಲ್ಲ ಕಲ್ತ್ಕೊಂಬನ್ನಿ ಇನ್ನೊಂದು ಸ್ವಲ್ಪ ಅಡುಗೆನ.
ಹಾಂ, ಸರಿ ಸರಿ.
ಯಾಕಂದರೆ ಹೊಸ ಅಡುಗೆ ಅಂತೂ ಎಲ್ಲರಿಗೂ ಗೊತ್ತಿರುತ್ತೆ, ಹಳೆ ಅಡುಗೆ ನೀವು ಅಜ್ಜಿ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ, ನಾವು ಕಲಿಬೇಕು ಅದನ್ನು.
ಹೌದು ಮೇಡಮ್. ಹೌದೌದು.
ಹ್ಞೂ ಹ್ಞೂ. ಕಲ್ತಿದ್ದೀರಾ ಅಜ್ಜಿ ಹತ್ರ ಅಡುಗೆಗಳನ್ನು?
ಹಾಂ, ಕಲ್ತಿದ್ದೀನಿ ಮೇಡಮ್. ಇದೆಲ್ಲ ಅಜ್ಜಿದೇ ರೀ.
ಹೌದಾ, ಓಕೆ ಓಕೆ.
ಹಾಂ, ಹಳೆ ಅಡುಗೆ ಎಲ್ಲ ಅಜ್ಜಿದೇ ರೀ.
ಹ್ಞೂ ಹ್ಞೂ. ಅಮ್ಮನಮ್ಮ ಅಜ್ಜಿ ಅಂದರೆ.
ಹಾಂ, ಹೌದು ರೀ.
ಹ್ಞೂ. ಆಯ್ತಾ ಅದು? ಇನ್ನೇನು ಹಾಕ್ತದೆ ಹಾಕೋದು?
ಇವಾಗ ಸ್ವಲ್ಪ ಸಣ್ಣ ಮಾಡಿಕೊಂಡು ಹುಣಸೆ ರಸನ ಹಾಕಿ.
ಹ್ಞೂ ಹ್ಞೂ ಹ್ಞೂ. ಹುಣಸೆಹಣ್ಣು ನೆನೆಸಿದ್ದೀರಾ ಅಲ್ವಾ?
ಹಾಂ
ಹ್ಞೂ ಹ್ಞೂ. ಚೆನ್ನಾಗಿ ಕುದಿಬೇಕಾ ಅದು?
ಹಾಂ, ಹೌದು ಮ್ಯಾಮ್.
ಕುದಿಸ್ಬೇಕಾ ಇದು ಚೆನ್ನಾಗಿ? ಹುಣಸೆ ನೀರು ಮತ್ತು ಒಗ್ಗರಣೆ ಎಲ್ಲ ಕುದಿಬೇಕು.
ಕುದಿಬೇಕು ಒಂದು ಸ್ವಲ್ಪ.
ಓಕೆ ಸರಿ. ಈಗ ಅದು ಚೆನ್ನಾಗಿ ಕುದೀತಾ ಇದೆ ಅಲ್ವಾ?
ಕುದೀತಾ ಇದೆ.
ಏನು ಮಾಡೋದೀಗ?
ಹಾಂ, ಕುದೀತಾ ಇದೆ ಮೇಡಮ್. ಇವಾಗ ಅದು ಗುರೆಳ್ಳು ಪುಡಿ ಮಾಡ್ಕೊಂಡಿದ್ವಲ್ಲ, ಅದನ್ನು ಕೊಡಿ.
ಹ್ಞೂ ಹ್ಞೂ ಹ್ಞೂ. ಓಕೆ. ಈ ಗುರೆಳ್ಳನ್ನು ಬೇರೆ ಇನ್ನೇನು ಮಾಡ್ತೀರಾ? ಚಟ್ನಿ ಪುಡಿ ಮಾಡ್ತೀರಾ?
ಚಟ್ನಿ ಪುಡಿ ಮಾಡ್ತೀವಿ ಮೇಡಮ್. ಮತ್ತು ಆಮೇಲೆ ಎಣ್ಗಾಯಿ ಪಲ್ಯ ಎಲ್ಲ ಮಾಡ್ತೀವಲ್ಲ, ಅದಕ್ಕೆ ಯೂಸ್ ಮಾಡ್ತೀವಿ.
ಹ್ಞೂ. ಹಾಂ ಹಾಂ. Okay okay. ಇದು ಆರೋಗ್ಯಕ್ಕೆ ಒಳ್ಳೇದೇ ಅಲ್ವಾ?
ಹಾಂ, ಒಳ್ಳೇದು ಮೇಡಮ್. ಇದರೊಳಗೆ ಎಣ್ಣಿನ ಅಂಶ ಜಾಸ್ತಿ ಇರುತ್ತಲ್ಲ, ಎಣ್ಣೆ ಕಮ್ಮಿ ಯೂಸ್ ಮಾಡೋರು ಇದನ್ನು ಯೂಸ್ ಮಾಡ್ಕೋಬೋದು.
ಹ್ಞೂ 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 ಹ್ಞೂ. ಹಾಂ, ಎಣ್ಣೆ ಕಡಿಮೆ ಹಾಕ್ಬಿಟ್ಟು ಇದನ್ನ ಹಾಕಿದ್ರೆ ಆರೋಗ್ಯಕ್ಕೆ ಒಳ್ಳೇದು ಅಂತ.
ಹಾಂ ಹಾಂ.
ಹ್ಞೂ ಹ್ಞೂ.
ಸಾಕಾಗತ್ತಾ ಪುಡಿ ಅಷ್ಟೇನಾ?
ಹಾಂ, ಸಾಕು ಸಾಕು.
ಮತ್ತೆ ನೀವು ಟೀಚರ್ ಅಂತ ಹೇಳಿದ್ರಿ ಸುಮಾ ಅಲ್ವಾ?
ಹೌದು ಮೇಡಮ್, ಹೌದು ಮೇಡಮ್.
ಯಾವ ಸ್ಕೂಲಲ್ಲಿ ಟೀಚರು?
ಸಿಂಧನೂರಿನಲ್ಲಿ madam, Anand doctor Anand Hegde school ಅಂತ.
Sindhanur. ಹಾಂ ಹಾಂ
ನಮ್ಮ ಸ್ಕೂಲಲ್ಲಿ ಇನ್ನೂರ ನಲ್ವತ್ತು ಮಕ್ಕಳು ಇದ್ದಾರೆ ಮೇಡಮ್ ಇವಾಗ.
ಹಾಂ ಹಾಂ
ನಾವು ಎಲ್ಲ ಲೇಡೀಸೇ ಜಾಸ್ತಿ ಇರೋದು ಟೀಚರ್ಸ್ ಎಲ್ಲ.
ಹೌದಾ?
ಹಾಂ, ಒಬ್ಬರು ಎಚ್ ಎಮ್ ಸರು, ಒಬ್ಬರು ಡ್ರಾಯಿಂಗ್ ಸರ್ ಬಿಟ್ಟರೆ ಇನ್ನೆಲ್ಲ ನಾವು ಲೇಡೀಸೇ.
ಓಕೆ. ಹಾಂ ಹಾಂ. ಮತ್ತೆಲ್ಲರೂ ಲೇಡೀಸ್ ಟೀಚರ್ಸ್.
ಹಾಂ,
ಎಷ್ಟು ವರ್ಷದಿಂದ ಅಲ್ಲಿ ಕೆಲಸದಲ್ಲಿದ್ದೀರಾ ನೀವು?
ಇವಾಗ ಐದನೇ ವರ್ಷ ಮೇಡಮ್, ಐದನೇ ವರ್ಷ.
ಐದನೇ ವರ್ಷ. ಓಕೆ. ಒಂದು ಶಿಕ್ಷಕಿಯಾಗಿ ನಿಮಗೆ ಏನು ಅನ್ಸುತ್ತೆ ಅಥವಾ ಶಾಲೆ ಬಗ್ಗೆ ಹೇಗೆ ಅನ್ಸುತ್ತೆ?
ಉಪ್ಪು ಹಾಕ್ಬೇಕು ಮೇಡಮ್. ನಮ್ಮ ಸ್ಕೂಲ್ ಬಗ್ಗೆ ಹೇಳ್ಬೇಕಂತಂದರೆ, ಹಾಂ ಹೌದು ಮೇಡಮ್.
ಉಪ್ಪು ರುಚಿಗೆ ಅಷ್ಟು ಹಾಕಿದ್ರಲ್ವಾ? ಹ್ಞೂ, ಹಾಂ ಹೇಳಿ.
ಇವಾಗ ನೆಕ್ಸ್ಟು ಒಣ ಕೊಬ್ಬರಿ ಹಾಕಬೇಕು.
ಸರಿ ಸರಿ, ಹಾಕೊಳ್ಳಿ.
ಸ್ಕೂಲ್ ಬಗ್ಗೆ ಹೇಳಬೇಕು ಅಂತಂದರೆ ನಮ್ಮ ಇಡೀ ಸಿಂಧನೂರು ತಾಲೂಕಲ್ಲಿ ಗೌರ್ಮೆಂಟ್ ಸ್ಕೂಲ್ ಬಿಟ್ಟರೆ ಕನ್ನಡ ಮೀಡಿಯಮ್ ಸ್ಕೂಲ್ ಅಂದರೆ ನಮ್ಮದೇ ಇರೋದು ಮೇಡಮ್, ಇಡೀ ಸಿಂಧನೂರು ತಾಲೂಕಲ್ಲೇ.
ಹ್ಞೂ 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 ಈ ಈ ನಿಮ್ಮ ಸ್ಕೂಲೇ?
ಹಾಂ, ಅದರಲ್ಲೂ ಕನ್ನಡ ಮೀಡಿಯಮಲ್ಲಿ ಅತಿ ಹೆಚ್ಚು ಮಕ್ಕಳಿರೋ ಸ್ಕೂಲ್ ಅಂದರೆ ನಮ್ಮದೇ.
ಹಾಂ ಹಾಂ ಹಾಂ, ನಿಮ್ಮದೇನೆ.
ಹಾಂ ಮೇಡಮ್, ಫೀಸ್ ಮತ್ತೆ ಕಡಿಮೆ ನಮ್ಮ ಸ್ಕೂಲಲ್ಲಿ.
ಓಕೆ. ಹ್ಞೂ ಹ್ಞೂ ಹೌದಾ?
ಹಾಂ, ವರ್ಷಕ್ಕೆ ಐದು ಸಾವಿರ ರೂಪಾಯಿ ಮೇಡಮ್ ಅಷ್ಟೇ.
ಓಕೆ. ಅಷ್ಟೇನಾ? ಪ್ರೈವೇಟ್ ಸ್ಕೂಲಲ್ಲಿ ಇಲ್ಲಿ ಲಕ್ಷಗಟ್ಟಲೆ ತಗೊಂತಾರೆ, ನಿಮ್ಮದು ಬರೀ ನಾಲ್ಕು, ಎಷ್ಟು, ಐದು ಸಾವಿರ.
ಹಾಂ, ಇಲ್ಲ ಮೇಡಮ್, ಅಷ್ಟಿಲ್ಲ, ಐದು ಸಾವಿರ ಮೇಡಮ್. ಆಮೇಲೆ ಎಜುಕೇಷನ್ ಮಾತ್ರ ಎಲ್ಲದ್ರಾಗೂ ಸಮೇತ ಮೇಡಮ್, ಬರೀ ಎಜುಕೇಷನ್ ಬರೀ ಪುಸ್ತಕಕ್ಕೆ ಮಾತ್ರ ಇದಿಲ್ಲ ಮೇಡಮ್, ಎಲ್ಲ ಇದರಲ್ಲಿ ಸಮೇತ ವಿಭಾಗದಲ್ಲೂ ಸಮೇತ ನಮ್ಮ ಮಕ್ಕಳು ಮುಂದೆನೇ ಇದ್ದಾರೆ ಮೇಡಮ್.
ಓಕೆ ಓಕೆ. ಹಾಂ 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 ಹಾಂ. ಓಕೆ. ಎಲ್ಲ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ಬೋದು, ಆಟ ಇದರಲ್ಲಿ ಎಲ್ಲದರಲ್ಲೂ ಈ ಮಕ್ಕಳೆಲ್ಲದರಲ್ಲಿ ನೀವಂದ್ರೆ ಅವರಿಗೆ ಎನ್ಕರೇಜ್ ಮಾಡ್ತೀರಾ ಮಕ್ಕಳಿಗೆಲ್ಲ, ಟೀಚರ್ಸ್ ಎಲ್ಲ.
ಹಾಂ ಹಾಂ ಮೇಡಮ್, ಹಾಂ, ಎಲ್ಲದರಲ್ಲೂ ಇದ್ದಾರೆ. ಹೌದು ಮೇಡಮ್, ಹೌದು ಮೇಡಮ್, ಹೌದು.
ನೀವು ಯಾವುದು ಯಾವ ಪಾಠ ಮಾಡ್ತೀರಾ, ಯಾವ ಸಬ್ಜೆಕ್ಟ್?
ನಾನು ನಾನು ಕಂಪ್ಯೂಟರ್ ಟೀಚರಾಗಿ ವರ್ಕ್ ಮಾಡ್ತೀನಿ ಮೇಡಮ್.
Computer science.
ಹಾಂ, Computer ಟೀಚರಾಗಿ ವರ್ಕ್ ಮಾಡ್ತೀನಿ ಮೇಡಮ್.
Okay. ಹಾಂ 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 ಹಾಂ. ಅಂದ್ರೆ ಏನೋ ಒಂದು ನೀವು ಮಾಡುವ ಕ್ರಮ ಅದೆಲ್ಲ ಅದರಲ್ಲಿ ಏನೋ ಒಂದು ಬೇರೆ ರೀತಿ ಇಲ್ದಿದ್ರೆ ಯಾಕೆ ಬರ್ತಾರೆ? ನೀವು ಹೇಳ್ದಾಗ ಕನ್ನಡ ಮೀಡಿಯಮ್ ಅಂತೀರಾ, ಒಂದು ಬೇರೆ ಏನೋ ಒಂದು ವಿಶೇಷ ಅಲ್ಲಿ ಮಾಡ್ತೀರಾ ಹಾಗಾದ್ರೆ.
ಹೌದು ಮೇಡಮ್, ಹೌದು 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 ಮೇಡಮ್, ಹೌದು.
ಏನೋ ಒಂದು ಯಾವ ಥರ?
ನಮ್ಮದು ಮಾಂಟೆಸರಿ ಪದ್ಧತಿ ಮೇಡಮ್, ನಮ್ಮ ಸ್ಕೂಲಲ್ಲಿ ಮಾಂಟೆಸರಿ ಪದ್ಧತಿ.
ಹ್ಮ್ ಹ್ಮ್.
ನಮಗೆಲ್ಲ ಟೀಚರ್ ಎಲ್ಲ ಇಷ್ಟ.
ಅದು ಆಯ್ತಾ ಆಯ್ತಾ ಅಥವಾ?
ಹಾಂ, ಇದಾಯ್ತು ಮೇಡಮ್, ಇದು ಆಫ್ ಮಾಡ್ಕೊಂಬಿಡೋಣ.
ಹ್ಮ್ ಹ್ಮ್
ಇವಾಗ ಆಫ್ ಮಾಡಿಕೊಂಡು ಸ್ವಲ್ಪ ಕೊತ್ತಂಬರಿ ಹಾಕೊ.
ಹ್ಮ್ ಹ್ಮ್ ಹ್ಮ್. ಅಂದ್ರೆ ಏನದು ಪದ್ಧತಿ ಬಗ್ಗೆ ಹೇಳಿ, ಯಾವ ಥರ ಅದು?
ನಮ್ಮದು ಮಾಂಟೆಸರಿ ಪದ್ಧತಿ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಹೆಂಗೆ ಅಂತಂದರೆ ಬರೀ ಪುಸ್ತಕದಿಂದ ಮಾತ್ರ ಶಿಕ್ಷಣ ಸಿಗೋದಿಲ್ಲ.
ಹ್ಮ್ ಹ್ಮ್.
ಅಂದರೆ ಅವ್ರಿಗೆ ಒತ್ತಾಯ ಮಾಡೋಂಗಿಲ್ಲ ಮೇಡಮ್ ನಾವು, ಇದನ್ನೇ ಕಲೀರಿ ಇದನ್ನೇ ಮಾಡಿ ಅಂತ.
ಓಕೆ ಓಕೆ. ಹಾ ಹಾ ಹಾ.
ಅವ್ರಿಗೆ ಏನಿಷ್ಟ ಅದ್ರ ಜೊತೆಗೆ ಪಾಠ.
ಅಂದ್ರೆ ಒಂದು ವಿದ್ಯಾರ್ಥಿಗಳ ಸರ್ವತೋಮುಖ ಅಭಿವೃದ್ಧಿ ಆಗ್ಬೇಕು, ಎಲ್ಲಾ ರೀತಿಯಲ್ಲೂ ಒಂದೊಂದು ಜೀವನಕ್ಕೆ ಏನೇನ್ ಬೇಕೋ ಅದು ಕಲ್ಸ್ಕೊಡ್ತೀರಾ ಅಂತ.
ಹಾಂ, ಸರ್ವತೋಮುಖ. ಹೌದು ಮೇಡಮ್, ಹೌದು ಹೌದು ಮೇಡಮ್.
ಓಕೆ ಓಕೆ, ಒಳ್ಳೆ ತುಂಬಾ ಖುಷಿ.
ಇವಾಗ ಇದಾಯ್ತು.
ಇಂಥ ಸ್ಕೂಲ್ ಯಾವ ಬಾರಿ ಅಪರೂಪ ನಿಜ ಹೇಳ್ಬೇಕಂದ್ರೆ.
ಹೌದು ಮೇಡಮ್, ಹೌದು.
ಈಗೇನೋ ಅನ್ನ ಹಾಕದಾ?
ಹಾಂ, ನಂಗೆ ಅಂಥ ಸ್ಕೂಲಲ್ಲಿ ವರ್ಕ್ ಮಾಡ್ತೀನಿ ಅಂದರೆ ಹೆಮ್ಮೆ ಅನಿಸುತ್ತೆ ಮೇಡಮ್.
ಓಕೆ ಓಕೆ, ತುಂಬಾ ಖುಷಿಯ ವಿಶ್ ವಿಚಾರನೇ ಅದು.
ಹೌದು ಹೌದು
ಈಗ ಶಾಲೆ ಅಂದ್ರೆ ಒಂದು ಬಿಸ್ನೆಸ್ ಆಗ್ಬಿಟ್ಟಿದೆ, ಅಂಥದ್ರಲ್ಲಿ ಇಂಥ ಸ್ಕೂಲ್ ಅಂದ್ರೆ.
ಹೌದು. ಇವಾಗ ಇದಕ್ಕೆ ಹಾಕ್ಕೊಂಡು ಬಿಡೋಣ.
ಹ್ಮ್ ಹ್ಮ್ ಹ್ಮ್.
ಹೌದು ಮೇಡಮ್, ಇವಾಗೆಲ್ಲ ಶಿಕ್ಷಣ ಅನ್ನೋದು ಬಿಸ್ನೆಸ್ ರೂಪದಲ್ಲಿ. ಹಾಂ,
ರೂಪದಲ್ಲೇ ಮಾಡ್ತಾ ಇದ್ದಾರೆ. ಅದು ನೀವು ಅಂಥ ಶಾಲೆಯಲ್ಲಿ ಒಂದು ಟೀಚರ್ ಆಗಿ ವರ್ಕ್ ಮಾಡ್ತಾ ಇದ್ದೀರಾ, ಅದು ಒಂದು ಹೆಮ್ಮೆನೆ ನೀವು ಹೇಳ್ದಾಗೆ.
ಹೌದು ಮೇಡಮ್.
ಈಗ ಅದು ಎಷ್ಟು ಅನ್ನಕ್ಕೆ ಮಿಕ್ಸ್ ಮಾಡಿಬಿಡೋದಾ? ತುಂಬ ಅಂದರೆ ತುಂಬ ಏನದು ಏನು ಮಸಾಲೆ ಪದಾರ್ಥಗಳೇ ಏನೂ ಇಲ್ಲ, ತುಂಬ ಸಿಂಪಲ್ ಆಗಿ ಮಾಡೋದಲ್ಲ ಇದು.
ಏನಿಲ್ಲ ಮೇಡಮ್, ಇಲ್ಲ, ಸಿಂಪಲ್ ಸಿಂಪಲ್ ಮೇಡಮ್. ಹೌದು ಹೌದು ಹೌದು, ಸಿಂಪಲ್ ಮೇಡಮ್ ಇದು.
ಹ್ಮ್ ಹ್ಮ್ ಹ್ಮ್.
ಅಂದರೆ ನೀವು ಹೇಳಿದರೆ ಎಲ್ಲಾದರೂ ತಗೊಂಡು ಹೋಗ್ಬೋದು ಟೂರ್ಗೆ ಅಂತೆಲ್ಲ ಹೇಳಿದ್ರೆ.
ಹೌದು ಮೇಡಮ್, ಇದು ಕೆಡಲ್ಲ ಮೇಡಮ್, ಬೇಗ ಕೆಡೋದಿಲ್ಲ ಇದು.
ಹೌದಾ?
ಹೌದು, ಒಂದಿನ ಇರುತ್ತೆ, ಒಂದಿನ ಇರುತ್ತೆ ಮೇಡಮ್.
ಅಂದರೆ ನೀರೇನು ಹಾಕ್ತಾಯಿಲ್ಲ, ಬರೀ ಎಣ್ಣೆಲಿ. ಹ್ಞೂ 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 ಮಾಡಿಲ್ಲ.
ನೀರೇನು ಯೂಸ್ ಮಾಡಿರಲ್ಲಲ್ಲ. ಹಾಂ, ಹುಳಿ ಇರುತ್ತಲ್ಲ ಮೇಡಮ್ ಅದ್ರ ಜೊತೆಗೆ.
ಓಕೆ, ಆ ಥರ. ಹ್ಞೂ ಹ್ಞೂ ಹುಣಸೆಹಣ್ಣು ಹಾಕ್ಬಿಟ್ಟು ಕುದಿಸಿದ್ದೀರ ಅಲ್ವಾ?
ಹೌದು ಹೌದು
ಹಾಗಾಗಿ ಏನೂ ಆಗೋದಿಲ್ಲ.
ಹೌದು.
ಒಂದಿನ ಏ ಹೊರಗಡೆ ತಿನ್ನೋಕೆ ಇಷ್ಟ ಇಲ್ಲ, ಹೋಟ್ಲಲ್ಲೆಲ್ಲ ಹೋಗಿ ತಿನ್ನೋದಕ್ಕೆ ಇಷ್ಟ ಇಲ್ಲ ಅಂದ್ಬಿಟ್ರೆ ಇದನ್ನು ಮಾಡ್ಕೋಬೋದು.
ಹಾಂ, ಇದನ್ನು ಮಾಡ್ಕೋಬೋದು.
ಹ್ಞೂ
ಇವಾಗ ಕೈಯಿಂದ ಉಂಡೆ ಕಟ್ಟೋದು ಮೇಡಮ್.
ಓಕೆ. ಸೊ ಇದೆಲ್ಲ ಯಾರಿಗಿಷ್ಟ ಮನೆಯಲ್ಲಿ? ಈಗ ಮನೇಲಿ ನೀವು ಮತ್ತೆ ಮನೆಯವ್ರು ಮಾತ್ರನಾ?
ಹಾಂ, ನಮ್ಮ ಮನೆಯವರು ನಾವಿಬ್ಬರೇ.
ಹ್ಞೂ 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 ಓಕೆ.
ನಮ್ಮ ಅಜ್ಜಿ ಬರ್ತಿರ್ತಾರೆ, ಅಂದರೆ ನಾನು ಅಕ್ಕನ ಮಗಳೇ, ನಮ್ಮ ಅಜ್ಜಿ ಬರ್ತಿರ್ತಾರೆ ಯಾವಾಗ.
ಹೌದಾ?
ಹೌದೌದು.
Okay okay. ಹ್ಞೂ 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 ಮತ್ತೆ ಮನೆಯವ್ರಿಗೆ ಏನು ಇಷ್ಟ ನೀವು ಮಾಡೋ ಅಡುಗೆ?
ಅವರಿಗೆ ಆಲ್ಮೋಸ್ಟ್ ಅಲ್ಲಿ ನಾವು ಮಾಡೋದೆಲ್ಲದೂ ಇಷ್ಟ ಆಗುತ್ತೆ.
ಎಲ್ಲದೂ ಇಷ್ಟನಾ? ಅಂದರೆ ರುಚಿ ರುಚಿಯಾಗಿ ಮಾಡ್ತೀರಾ ಅಂತ ಆಯ್ತು ಹಾಗಾದರೆ.
ಹೌದು ಮೇಡಮ್.
ಹ್ಞೂ ಹ್ಞೂ ಅದು ಅಜ್ಜಿ ಕಲಿಸಿದ್ದು ಅಮ್ಮ ಕಲಿಸಿದ್ದು ಅಂದರೆ ರುಚಿ ಇದ್ದೇ ಇರುತ್ತಲ್ವಾ?
ಹೌದು ಹೌದು.
ಹ್ಞೂ. ಅವರು ಅಡುಗೆ ಮಾಡ್ತಾರಾ ನಿಮ್ಮ ಜೊತೆ? ಏನೋ ಬಂದು ಹೆಲ್ಪ್ ಮಾಡ್ತಾರಾ ಮನೆಯವರು?
ಅವರು ಫುಲ್ಲು ಬ್ಯುಸಿ ಮೇಡಮ್, ಬೇರೆ ಬೇರೆ ಶೆಡ್ಯೂಲಾಗೆಲ್ಲ ಇರ್ತಾರೆ ಅವರು.
ಹೌದಾ? ಹಾಂ ಹಾಂ ಹಾಂ.
ನಮ್ಮದು ಒಂದು ಗೊಂಬೆ ಆಟದ್ದು ಟೀಮೂ ಇದೆ ಮೇಡಮ್.
ಹೌದಾ?
ಹೌದೌದು. ಆಮೇಲೆ ಅವರು ನಮ್ಮ ಮನೆ ಫ್ರೆಂಡು, ಅವ್ರ ಜೊತೆ ಸೇರ್ಕೊಂಡು ಮಾಡ್ತಾರೆ ಮೇಡಮ್ ಅವರು.
ಯಾರ್ದು ನಿಮ್ಮದು ಅಂದರೆ ಮನೆಯವ್ರದ್ದು? ಹ್ಞೂ ಹ್ಞೂ. ಓಕೆ.
ಹೌದು. ಹಾಂ,
ಗೊಂಬೆ ಆಟ ಅಂದರೆ ಏನಾದರೂ ಪ್ರೋಗ್ರಾಮ್ ಕೊಡೋದು ಆ ಥರ ಎಲ್ಲ ಮಾಡ್ತೀರಾ ಹೇಗೆ?
ಮಾಡ್ತಾರೆ ಮೇಡಮ್ ಅವರು. ನಮ್ಮ ಮನೆಯವ್ರ ಫ್ರೆಂಡು ಇದ್ದಾರೆ ಮೇಡಮ್ ಒಬ್ಬರು, ಅವ್ರ ಜೊತೆ ಹೋಗ್ತಾ ಇರ್ತಾರೆ ಯಾವಾಗ ಯಾವಾಗಾದರೆ.
ಹ್ಞೂ ಹ್ಞೂ. ಓಕೆ ಓಕೆ. ಹಾಗೆ ಬೇರೆ ಬೇರೆ ಚಟುವಟಿಕೆಗಳಲ್ಲೆಲ್ಲ ಭಾಗವಹಿಸಿ ಇದಕ್ಕೆ ಬ್ಯುಸಿಯಾಗಿರ್ತೀರ, ನೀವು ಇರ್ತೀರಾ ಬ್ಯುಸಿ ಅವರೂ.
ಹಾಂ, ಹೌದೌದು ಹೌದು ಮೇಡಮ್. ಹಾಂ ಹಾಂ, ಹೌದು ಮೇಡಮ್.
ಓಕೆ. ಇದು ಹೇಗೆ ಉಂಡೆ ಮಾಡ್ಕೊಂಡಿರೋದಾ?
ಹಾಂ
ಹ್ಞೂ ಹ್ಞೂ. ಅಂದರೆ ಇದು ರೈಸ್ ಥರನೂ ತಿನ್ಬೋದು, ಅಥವಾ ಇದು ಅಂದರೆ ಹಳೆ ಅಡುಗೆ ಅಂದರೆ ಈ ಥರ ಉಂಡೆ ಮಾಡ್ಕೊಂಡೇ ತಿನ್ನಬೇಕು, ಇಲ್ದೇ ಬೇಡ ಅಂದರೆ ಈ ಥರ ರೈಸ್ ಥರನೂ ಅಂದರೆ ಚಿತ್ರಾನ್ನದಾಗೂ ತಿನ್ಬೋದಾ ಹೇಗೆ?
ಹಾಂ, ಹೌದೌದು. ಹಾಂ, ಆ ಥರನೂ ತಿನ್ಬೋದು ಮ್ಯಾಮ್. ಇದು ಉಂಡೆ ಅಂದರೆ ಮಕ್ಳಿಗೆ ಇಷ್ಟ ಆಗುತ್ತಲ್ಲ, ಕೈ ತುತ್ತು ಥರನೇ.
ಹ್ಞೂ ಹ್ಞೂ ಹ್ಞೂ. ಕೈ ತುತ್ತಂದರೆ ತುಂಬ ಇಷ್ಟ.
ಹಾಂ.
ಅಮ್ಮ ಕೊಟ್ಟಿದ್ದ ಕೈ ತುತ್ತಂದರೆ ಮಕ್ಕಳಿಗೆ ಭಾರಿ ಖುಷಿ.
ಹ್ಞೂ ಹ್ಞೂ
ಹ್ಞೂ. ಓಕೆ, ಇದನ್ನು ಹಾಗೆ ಉಂಡೆ ಮಾಡ್ಕೊಳ್ಳೋದು.
ಹ್ಞೂ.
ಅಂದರೆ ಅವಾಗವಾಗ ತಿನ್ನೋದಾದರೆ ಉಂಡೆ ಮಾಡ್ಕೊಡ್ಬೋದು. ಹಾಗೆ ಇರುತ್ತಾ ಉಂಡೆ ಮಾಡಿದ್ರೆ ಬಾಕ್ಸಿಗೆಲ್ಲ ಹಾಕ್ಕೊಂಡ್ರೆ?
ಹಾಂ ಮೇಡಮ್, ಇರುತ್ತೆ. ಸ್ವಲ್ಪ ಅನ್ನ ಸ್ವಲ್ಪ ಮುದ್ದೆ ಮಾಡಿಕೊಂಡ್ರೆ ಹಂಗೆ ಇರುತ್ತೆ ಮೇಡಮ್.
ಹಾಂ, ನಾವು ಬೇಯಿಸುವಾಗ ಅನ್ನ ಸ್ವಲ್ಪ ಜಾಸ್ತಿ ಬೇಯಬೇಕು, ಮೆತ್ತಗಾಗಬೇಕು.
ಸ್ವಲ್ಪ ಅನ್ನ, ಹಾಂ, ಸ್ವಲ್ಪ ಮುದ್ದೆ ಥರ ಮೆತ್ತಗಾಗ್ಬೇಕು ಮೇಡಮ್. ಸ್ವಲ್ಪ ಮೆತ್ತಗಾದರೆ ಹಂಗೆ ಚೆನ್ನಾಗಿರುತ್ತೆ ಮೇಡಮ್.
ಹ್ಞೂ ಹ್ಞೂ ಹ್ಞೂ.
ಬುತ್ತಿ ಹಂಗೆ ಕಟ್ಟಿದ್ದು ಹಂಗೆ ಇರುತ್ತೆ, ಒಡೆಯೋದಿಲ್ಲ.
ಸರಿ ಸರಿ. ಓಕೆ. ಈಗ ಹುಳಿ ಬುತ್ತಿ ರೆಡಿ ಮಾಡಿ ಇಟ್ಬಿಟ್ಟಿದ್ದೀರಾ. ಇನ್ನೊಂದು ಅಡುಗೆಗೆ ಏನಿದು ರೆಡಿ ಮಾಡಿದ್ದೀರಲ್ಲ?
ಇವಾಗ ಇದು ಬಜ್ಜಿ ಮೆಣಸಿನ್ಕಾಯಿ ಫ್ರೈ ಅಂತ.
ಹ್ಞೂ ಹ್ಞೂ
ಇದಕ್ಕೆ ಬೇಕಾಗಿರುವಂಥ ಪದಾರ್ಥಗಳು ಬಜ್ಜಿ ಮೆಣಸಿನ್ಕಾಯಿ, ಬೆಲ್ಲ, ಒಣ ಕೊಬ್ಬರಿ, ಜೀರಿಗೆ, ಹುರಿಗಡಲೆ, ಪುಟಾಣಿನ ಅಂತಾರೆ ಇದಕ್ಕೆ, ಈರುಳ್ಳಿ, ಉಪ್ಪು.
ಹ್ಞೂ ಹ್ಞೂ. ಓಕೆ, ಇದಿಷ್ಟು ಸಾಮಗ್ರಿಗಳಲ್ಲ.
ಹಾಂ
ಓಕೆ, ಶುರು ಮಾಡೋಣ ಅಲ್ಲ.
ಹಾಂ ಸರ್,
ಏನು ಬೇಕು ಫಸ್ಟಿಗೆ?
ಮಿಕ್ಸಿ ಜಾರಿ ಕೊಡಿ ಒಂದು.
ಹ್ಞೂ, ಮಿಕ್ಸಿ ಜಾರು. ಇದು ಎಲ್ಲಿದು? ಇದು ಉತ್ತರ ಕರ್ನಾಟಕ ಶೈಲಿನಾ?
ಇದು ಇಲ್ಲೇ ಮೇಡಮ್, ಇದು ಇಲ್ಲೇ ಬೆಂಗಳೂರು.
ಬೆಂಗಳೂರು ಶೈಲಿ ಮಾಡ್ತಾ ಇದ್ದೀರಾ?
ಹಾಂ, ಸ್ವಲ್ಪ ಬೆಲ್ಲ ಸ್ವಲ್ಪ ಹಾಕ್ಕೋಬೇಕು, ಜಾಸ್ತಿ ಬೇಡ ಬೆಲ್ಲ.
ಓಕೆ. ಹ್ಞೂ ಹ್ಞೂ. ಬೆಲ್ಲ ಸ್ವಲ್ಪ ರುಚಿಗೆ ಒಂಚೂರು ಸಿಹಿ ಬರಲಿ ಅಂತ.
ಹಾಂ, ರುಚಿಗೆ, ಹಾಂ, ಸಿಹಿ ಬರಲಿ ಅಂತ ಒಣ ಕೊಬ್ಬರಿ.
ಹ್ಞೂ ಹ್ಞೂ. ಒಣ ಕೊಬ್ಬರಿ. ಓಕೆ. ಮಾಡ್ತಾರಾ ಇಲ್ಲಿ ಬೆಂಗಳೂರಲ್ಲೆಲ್ಲ ಈ ಥರ ಎಲ್ಲ ಕೊಬ್ಬರಿ ಎಲ್ಲ ಹಾಕ್ಬಿಟ್ಟು? ಯಾರು ಹೇಳ್ಕೊಟ್ಟಿದ್ದು ನಿಮಗೆ?
ಬೆಂಗಳೂರಲ್ಲಿ ಒಬ್ಬರು ನಮ್ಗೆ ಪರಿಚಯ ಇರೋರಿದ್ದಾರೆ, ಅವ್ರು ಹೇಳ್ಕೊಟ್ಟಿದ್ದು.
ಹ್ಞೂ ಹ್ಞೂ.
ಸ ಇದು ಜೀರಿಗೆ ಸ್ವಲ್ಪ ಜಾಸ್ತಿ ಹಾಕ್ಬೇಕು ಮ್ಯಾಮ್.
ಹೌದಾ? ಹ್ಞೂ ಹ್ಞೂ ಹ್ಞೂ. ಸರಿ.
ಹುರ್ಗಡ್ಲೆ.
ಹುರಿಗಡಲೆ ಇದು ಒಂದು ಅರ್ಧ ಬಟ್ಲು ಸಾಕು.
ಹ್ಞೂ ಹ್ಞೂ. ಮತ್ತು ಎಲ್ಲ ಹಸಿನೇ ಹಾಕೋದಾ?
ಹಾಂ, ಎಲ್ಲ ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋ.
ಈರುಳ್ಳಿ ಬೇಡವಾ?
ಈರುಳ್ಳಿ ಬೇಡ, ಮಿಕ್ಸಿಗೆ ಬೇಡ.
ಹ್ಞೂ ಸರಿ. ಹ್ಞೂ ಹ್ಞೂ ಹ್ಞೂ.
ಸ್ವಲ್ಪ ಹ್ಞೂ ಸ್ವಲ್ಪ ಸಣ್ಣ ಮಾಡಿಬಿಡಿ.
ಅಷ್ಟೇನಾ? ಸಣ್ಣದಾಗೆ ಹಾಕ್ಬೇಕಾ ಇದು? ಅಂದರೆ ತುಂಬ ನೈಸಿಗೆ.
ಹಾಂ, ಸಣ್ಣದಾಗಿ ಆಗಬೇಕು. ಹಾಂ
ಹ್ಞೂ ಸಾಕಾ? ಚೆನ್ನಾಗಿ ಪುಡಿ ಆಗಿದೆ ಅಲ್ವಾ?
ಹಾಂ, ಸಾಕು ಸಾಕು, ಆಗಿದೆ ಆಗಿದೆ.
ಆಗಿದೆ ಅಲ್ಲ? ಹ್ಞೂ. ಇನ್ನೇನು ಮಾಡೋದೀಗ? ಇದು ಪುಡಿ ಆಯಿತು.
ಆ ಪುಡಿ ಕೊಡಿ ಮೇಡಮ್. ಇವಾಗ ಈ ಮೆಣಸಿನ್ಕಾಯಿನ ಸ್ವಲ್ಪ ಚಾಕು ಕೊಡಿ ಮೇಡಮ್.
ಹ್ಞೂ
ಈ ರೀತಿ ಸೆಂಟ್ರ್ ಸಣ್ಣದಾಗಿ ಒಂದು ಲೈನ್ ಹಾಕ್ಕೋಬೇಕಷ್ಟೆ.
ಹ್ಞೂ ಹ್ಞೂ. ಅಷ್ಟೇನಾ?
ಹಾಂ, ಅಷ್ಟೇ.
Okay okay. ಇದಿವಾಗ ಇದೇ ಮೆಣಸಿನ್ಕಾಯಲ್ಲಿ ಮಾಡೋದಾ, ಬಜ್ಜಿ ಮೆಣಸಲ್ಲೇ ಅಥವಾ ಬೇರೆದ್ರಲ್ಲೂ ಮಾಡ್ಬೋದಾ? ಬೇರೆ ಮೆಣಸಿನ್ಕಾಯಲ್ಲಿ?
ನಮ್ಮ ಕಡೆ ಜವಾರಿ ಮೆಣಸಿನ್ಕಾಯಿ ಸಿಗುತ್ತೆ ಮೇಡಮ್, ದಪ್ಪ ಮೆಣಸಿನ್ಕಾಯಿನ ಅದು ಚಿಕ್ಕ ಚಿಕ್ಕದಾಗಿ ಸಿಗುತ್ತೆ.
ಹ್ಞೂ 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 ಹ್ಞೂ.
ಅದ್ರಲ್ಲಿ ಮಾಡಿದ್ರೆ ಇನ್ನೂ ಟೇಸ್ಟ್ ಜಾಸ್ತಿ.
ನೀವು ಹೇಳೋದು ಇದು ಚಿಕ್ಕ ಚಿಕ್ಕದು ಕ್ಯಾಪ್ಸಿಕಮ್ಮಲ್ಲಿ ದೊಣ್ಣೆ ಮೆಣಸಿನ್ಕಾಯಿ ಆ ಥರ ಸಣ್ಣದು.
ಹಾಂ ಹೌದು, ಹಾಂ, ಸಣ್ಣ ಸಿಗುತ್ತೆ ಮೇಡಮ್, ದೊಡ್ಡದಲ್ಲ, ದೊಡ್ಡದು ದಪ್ಪ ಮೆಣಸಿನ್ಕಾಯಿ ಅಲ್ಲ, ಸಣ್ಣ ಸಣ್ಣ ಸಿಗುತ್ತೆ ಅದರಲ್ಲಿ.
ಹಾಂ ಹಾಂ, ಅದರಲ್ಲಿ ಚೆನ್ನಾಗಿರುತ್ತೆ.
ಹಾಂ, ಇವಾಗ ಈ ರೀತಿ.
ಓಕೆ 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 ಓಕೆ. ಹಾಗೆ ಕೈಯಲ್ಲೇ ಹಾಕೋದಾ? ಸ್ಪೂನ್ ಬೇಕಾ?
ಹಾಂ, ಕೈಯೆಲ್ಲ ಇಲ್ಲ, ಬೇಡ ಬೇಡ, ಕೈಯಲ್ಲೇ ತುಂಬಿದರೆ ನೀಟಾಗುತ್ತದು.
ಹ್ಞೂ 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 ಹ್ಞೂ.
ಅದು ಮತ್ತೆ ಹೊರಗಡೆ ಬರಬಾರ್ದು.
ಓ ಹಾಗೆ.
ಹ್ಞೂ
ಮತ್ತು ಈ ಥರ ಎಲ್ಲ ಮಾಡೋದು ಯಾರಿಗಿಷ್ಟ ಈ ಫ್ರೈ ಎಲ್ಲ ಮನೆಯಲ್ಲಿ?
ಮನೆಯಲ್ಲಿ ನಮ್ಮ ಮನೆಯವ್ರಿಗೂ ಇಷ್ಟ.
ನಿಮಗೆ ಇಷ್ಟನಾ?
ಹಾಂ, ನನಗೂ ಇಷ್ಟ.
ಮಾಡ್ತಾ ಇರ್ತೀರಾ ಈ ಥರ ಫ್ರೈ ಅಥವಾ ಬೋಂಡ ಬಜ್ಜಿ ಆ ಥರ ಎಲ್ಲ?
ಹಾಂ, ಮಾಡ್ತಾಯಿರ್ತೀನಿ ಮೇಡಮ್. ಹಾಂ, ಮಾಡ್ತಾಯಿರ್ತೀನಿ ಮೇಡಮ್ ಎಲ್ಲ.
ಯಾವಾಗ ಸಾಯಂಕಾಲ ಮಾಡ್ತೀರಾ?
ಸಾಯಂಕಾಲ ಎಲ್ಲ ಮಾಡ್ತಾಯಿರ್ತೀವಿ. ಸ್ಕೂಲಿಂದ ಬಂದ ತಕ್ಷಣ ನಾಲ್ಕೂವರೆಗೆ ಬರ್ತೀವಿ.
ಸ್ಕೂಲಿಂದ ಎಷ್ಟು ಗಂಟೆಗೆ ಬರ್ತೀರಾ ಮನೆಗೆ?
ಹಾಂ, ನಾಲ್ಕೂವರೆ.
ನಾಲ್ಕೂವರೆ ಆಗತ್ತೆ. ಬಂದಮೇಲೆ ಒಂದು ಕಾಫಿ ಟೀ ಮಾಡಿಬಿಟ್ಟು ಇಂಥದ್ದೆಲ್ಲ ಮಾಡೋದಾ?
ಹಾಂ, ಬೇಕೇ ಬೇಕು ಮೇಡಮ್ ಏನಾದರೂ ಸಾಯಂಕಾಲ ಸ್ನ್ಯಾಕ್ಸ್ ಥರ.
ಏನಾದರೂ ಸ್ನ್ಯಾಕ್ಸ್ ಥರ? ಹ್ಞೂ ಹ್ಞೂ ಹ್ಞೂ. ಮತ್ತೆ ಏನು ಮಾಡ್ತೀರಾ ಆ ಥರ ಸ್ನ್ಯಾಕ್ಸ್ ಅಂದರೆ ಏನಿದೆ ನಿಮ್ಮೂರ ಕಡೆ ಅಥವಾ ನಿಮ್ಮ ತಾಯಿ ಮನೆ ಕಡೆ ಎಲ್ಲ ಯಾವ ಥರ ಮಾಡ್ತಾರೆ?
ಮಂಡಕ್ಕಿ, ಉಸ್ಲಿ, ಮಂಡಕ್ಕಿ ಉಸ್ಲಿ,
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ ಹಾಂ. ಅವಲಕ್ಕಿ ಆ ಥರ ಎಲ್ಲ ಮಾಡ್ತೀರಾ?
ಹಾಂ, ಅವಲಕ್ಕಿ ಆ ಥರ ಎಲ್ಲ ಮಾಡ್ತಿರ್ತೀವಿ.
ಹ್ಞೂ ಹ್ಞೂ. ಓ, ಇದು ಎಷ್ಟು ಬೇಕೋ ಅಷ್ಟು ಈಗ ತುಂಬ್ಕೊಳ್ಳೋದು.
ಹಾಂ, ಏನು ಬೇಡ ಬೇಡ, ಇದು ಯಾಕಂದರೆ ಖಾರ ಇರೋದಿಲ್ಲಲ್ಲ, ಬೀಜ ಏನು ತೆಗೆದು ಬೇಡ.
ಬೀಜ ಏನು ತೆಗಿಬೇಕಂತಿಲ್ವ ಒಳಗಡೆದು? ಹ್ಞೂ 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 ಹ್ಞೂ.
ಖಾರ ಇದ್ದರೆ ತೆಗಿಬೇಕು, ಖಾರ ಇದ್ದರೆ ಬೀಜ ತಕ್ಕೋಬೇಕು.
ಖಾರ ತಿನ್ನೋರಾದರೆ ಈ ಹಸಿರು ಮೆಣಸಿನ್ಕಾಯಿ ಸಿಗುತ್ತಲ್ಲ, ಅದರಲ್ಲೂ ಮಾಡ್ಕೋಬೋದಾ ಖಾರ ಮೆಣಸಿನ್ಕಾಯಲ್ಲಿ?
ಹಾಂ, ಮಾಡ್ಕೋಬೋದು ಮೇಡಮ್, ಖಾರ ತಿನ್ನೋದಾದರೆ ಮಾಡ್ಕೋಬೋದು.
ಹ್ಞೂ. ಇದು ಸ್ವಲ್ಪ ಸಪ್.
ಆಮೇಲೆ ಬೆಂಡೆಕಾಯಿ ಒಳಗೂ ಮಾಡ್ಬೋದು ಇದನ್ನು. ಬೆಂಡೆಕಾಯಿನ ಈ ಥರ ಕೊರೆದ್ಬಿಟ್ಟು ತುಂಬೋದು ಇದ್ರೊಳಗೆ.
ಹಾಂ, ಬೆಂಡೆಕಾಯಿನೂ ಹೀಗೆ ಇರುತ್ತಲ್ಲ, ಅದರೊಳಗೂ ಹಾಕ್ಕೋಬೋದು.
ಹಾಂ, ಹ್ಞೂ
ಇದು ಬೇರೆ ಇನ್ನೇನಾದರೂ ಮಸಾಲೆ ಹಾಕ್ಬಿಟ್ಟು ಟ್ರೈ ಮಾಡಿದ್ದೀರಾ ಅಥವಾ ಇದಕ್ಕೆ ಇದೇ ಥರನಾ?
ಇಲ್ಲ ಮೇಡಮ್, ಇದು ಒಂದೇ.
ಇದೇನೆ.
ಹಾಂ, ಇದೇ ಚೆನ್ನಾಗಿ ಅನ್ಸೋದು.
ಹ್ಞೂ ಹ್ಞೂ
ಇದು ಮಸಾಲೆ ಹಾಕಿದರೆ ಅದು ಬೇರೆಯೇ ಟೇಸ್ಟ್ ಆಗ್ಬಿಡುತ್ತೆ, ಈ ಟೇಸ್ಟ್ ಬರೋಂಗಿಲ್ಲ.
ಹ್ಞೂ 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 ಹ್ಞೂ. ಬರೋದಿಲ್ಲ. Okay okay. ಕೆಲವೊಂದು ಸಲ ಹಾಗೇನೆ, ನಾವು ಏನೋ ಟ್ರೈ ಮಾಡೋದ್ಕಿಂತ ಕೆಲವೊಂದು ಒಂದು ಇರುತ್ತೆ, ಇದೇ ಮಾಡಬೇಕು ಅಂತ, ಅದೇ ಮಾಡಿದ್ರೆ ರುಚಿ ಚೆನ್ನಾಗೇ ಇರುತ್ತೆ.
ಹ್ಞೂ ರುಚಿ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ.
ಇದನ್ನ ಏನು ಡೀಪ್ ಫ್ರೈ ಏನಿಲ್ವಾ? ಎಣ್ಣೆಲಿ ಕರಿಬೇಕಂತಿಲ್ವಾ?
ಕರಿಬೇಕು ಮೇಡಮ್ ಇವಾಗ ಅದೇ ನೆಕ್ಸ್ಟ್.
ಅಂದರೆ ಎಣ್ಣೆ ಒಳಗೆ ಹಾಕಿ ಕರಿತೀರಾ ಅಥವಾ ತವಾದಲ್ಲೇ ಮಾಡೋದಾ, ಹೇಗೆ ಇದು?
ಇಲ್ಲ, ಎಣ್ಣೆ ಹಾಕಿ ಕರಿಬೇಕು, ಸ್ವಲ್ಪ ಎಣ್ಣೆ ಹಾಕಿ, ಸ್ವಲ್ಪ, ಭಾಳ ಅಲ್ಲ.
ಸ್ವಲ್ಪ ಇಷ್ಟೇ.
ಹಾಂ
ಅಂದರೆ ನಾನು ಹೇಳೋದು ಈಗ ಬೋ ಬೋಂಡ ಬಜ್ಜಿ ಥರ ಎಲ್ಲ ಕರಿತೀಯಲ್ಲ, ಆ ಥರ ಇಲ್ಲ.
ಹಾಂ ಆ ಥರ ಅಲ್ಲ, ಆ ಥರ ಇಲ್ಲ. ಅದು ಆ ಥರ ಅಂದರೆ ಹೊರಗೆ ಬಂದುಬಿಡುತ್ತೆ ಇದೆಲ್ಲ
ಹ್ಞೂ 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 ಓಕೆ,
ಈ ಥರ.
ಆಯಿತಾ? ಹ್ಞೂ,
ಹ್ಞೂ ಇವಾಗ ಒಂದು ಬಾಣಲಿ ಕೊಡಿ ಮೇಡಮ್ ಕರಿಯೋಕ್ಕೆ.
ಒಲೆ ಹಚ್ಕೊಂಡ್ಬಿಡ್ತೀರಾ?
ರೊಟ್ಟಿ ಹೆಂಚ್ ಮೇಲೆ ಕರೆದ್ರೆ ತುಂಬ ಟೇಸ್ಟ್ ಬರುತ್ತೆ ಮೇಡಮ್.
ಹ್ಞೂ ಹ್ಞೂ ರೊಟ್ಟಿ ಹಂಚಂದರೆ ನೀವು ಹೇಳೋದು ಚಪ್ ತವಾ ಇರುತ್ತಲ್ಲ, ಆ ಥರದ್ದಾ?
ರೊಟ್ಟಿ ಮಾಡ್ತೀವಲ್ಲ, ಹಾಂ ತವಾ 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 ಇರುತ್ತಲ್ಲ ಆ ಥರ.
ಹ್ಞೂ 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 ಏನು ಬೇಕು?
ಎಣ್ಣೆ ಕೊಡಿ ಮೇಡಮ್, ಎಣ್ಣೆ ಕೊಡಿ, ಒಂದು ಎರಡು ಮೂರು ಸ್ಪೂನ್ ಅಷ್ಟೇ ಸಾಕು ಎಣ್ಣೆ.
ಹ್ಞೂ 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 ಕೆಲವೊಂದು ಸತಿ ಈ ಥರ ತವಾದೂ ರುಚಿ ಜಾಸ್ತಿ ಆಗೋದೆಲ್ಲ ಇರುತ್ತಾ? <laughs> ಬೇರೆ ಬೇರೆ ತವಾದಲ್ಲಿ ಒಂದೊಂದು ಥರ ಎಲ್ಲ.
ಹಾಂ ಅವು ಅದು ಕಬ್ಬಿಣದ್ದು ಅಂದರೆ ಸ್ವಲ್ಪ ಜಾಸ್ತಿ.
ಹ್ಞೂ ಹಾಂ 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 ಮನೇಲಿ ರೊಟ್ಟಿ ಎಲ್ಲ ಮಾಡ್ತೀರಾ? ರೊಟ್ಟಿ ತಟ್ಟಕ್ಕೆ ಬರುತ್ತಾ ಜೋಳದ ರೊಟ್ಟಿ ಎಲ್ಲ?
ಹಾಂ ತರ್ತೀನಿ.
ಹ್ಞೂ, ಅದು ಸ್ವಲ್ಪ ಎಲ್ರಿಗೂ ಬರಲ್ಲ. ನೀವು ಮಾಡ್ತೀರಾ ರೊಟ್ಟಿ ಎಲ್ಲ? ಕಡಿಮೆ ಮಾಡ್ತೀರಾ?
ಇಲ್ಲ, ಮಾಡ್ತೇನೆ ಮಾಡ್ತೀನಿ ಡೈಲಿ. ಹ್ಞೂ ಹಾಂ ಡೈಲಿ ಬೆಳಗ್ಗೆ ಬೇಕೇ ಬೇಕು ರೀ.
ಡೈಲಿ ರೊಟ್ಟಿ ಮಾಡ್ತೀರಾ? ಓ ಹ್ಞೂ ಹ್ಞೂ ಎಣ್ಣೆಲ್ಲೇ ಚೆನ್ನಾಗಿ ಹುರಿಬೇಕಾ?
ಹಾಂ
ಇನ್ನೇನೋ ಹಾಕೋಕ್ಕಿದೆಯಾ? ಎಲ್ಲ ಹಾಕಾಯ್ತು.
ಎಲ್ಲ ಆಯಿತು.
ಹ್ಞೂ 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 ಎಷ್ಟೊತ್ತು ಬೇಕು ಇದು ಬೇಯೋದಕ್ಕೆ?
ಒಂದು ಐದು ಐದು ನಿಮಿಷ ಸಾಕು ರೀ. ಎಣ್ಣೆ ಒಂದು ಕಾಯಿದ್ರೆ ಆಯಿತು. ಎಣ್ಣೆ ಒಂದು ಕಾಯಿದ್ರೆ ಸ್ವಲ್ಪ ಎಣ್ಣೆಲಿ ಸರ ಈ ಥರ ಉಳ್ಳಾಡ್ಸ್ಕೊಂಬಿಟ್ರೆ ಹಾಂ
ಹಾಂ ಹಾಂ ಹಾಂ ಉಳ್ಳಾಡ್ಸ್ಕೊಂಡು ಒಂದು ಐದು ನಿಮಿಷ ಚೆನ್ನಾಗಿ ಅದು ಎಣ್ಣೆಲ್ಲೇ ಬೇಯಬೇಕು.
ಹಾಂ ಬೇಯಬೇಕು, ಹುರ್ದಂಗೆ ಆಗಬೇಕು.
ಅಂದರೆ ಹುರಿ ಹುರಿದಂಗೆ ಆಗಬೇಕು ಅಲ್ವಾ? ಬೇಯೋದಂದರೆ ಬೇಯ ಬೇಯಬಾರ್ದು, ಹುರಿಬೇಕಲ್ವಾ?
ಅಲ್ಲಲ್ಲ, ಹುರಿಬೇಕು ಹುರಿಬೇಕು. ಹಾಂ ಹಾಂ ಸಾಕು.
ಎಣ್ಣೆ ಸಾಕಾ? ಓಕೆ, ಹಾಗಾದ್ರೆ ಒಂದು ಐದು ನಿಮಿಷ ಕಾಯೋಣ, ಬೇಯಲಿ ಅದು.
ಹಾಂ
ಈ ಥರ ಒಂದು ಬಣ್ಣ ಬದಲಾಗಬೇಕದು.
ಹೌದು ಮೇಡಮ್, ಈ ಥರ ಸ್ವಲ್ಪ ಬಣ್ಣ ಬರಬೇಕು, ಬ್ರೌನ್ ಕಲರ್.
ಹ್ಞೂ ಹ್ಞೂ ಒಂದು ಹೊಂಬಣ್ಣಕ್ಕೆ ತಿರುಗಬೇಕಲ್ವಾ?
ಹಾಂ ಹೌದೌದು, ಅವಾಗೇ ಫ್ರೈ ಆಗಿದೆ ಅಂತ ಗೊತ್ತಾಗುತ್ತೆ.
ಹ್ಞೂ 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 ಓಕೆ ಓಕೆ ಹ್ಞೂ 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 ಚೆನ್ನಾಗಿ ಒಳ್ಳೆ ಘಮ ಘಮ ಅಂತ ಮೆಣಸಿನ್ಕಾಯ್ದು ಪರಿಮಳ ಬರ್ತಾ ಇದೆ.
ಹಾಂ ಬರ್ತಾ ಇದೆ ಇವಾಗ.
ಹ್ಞೂ ಹ್ಞೂ ಈಗ ಆಯಿತಾ?
ಇದು ಆಯ್ತು ಮೇಡಮ್. ಇವಾಗ ಹಾಂ ಗ್ಯಾಸ್ ಆಫ್ ಮಾಡ್ಕೊಂಬಿಡೋಣ.
ಹ್ಞೂ ಹ್ಞೂ Okay okay. ಇದು ಆ ಬೋಂಡ ಅಂದರೆ ಡೀಪ್ ಫ್ರೈ ಅಂದರೆ ನೀ ಎಣ್ಣೆಲಿ ಕರಿಯೋದ್ಕಿಂತ ಸ್ವಲ್ಪ ಎಣ್ಣೆ ಕಡಿಮೆನೇ ಹಾಕಿದ್ದೀರಲ್ವಾ?
ಹಾಂ ಹೌದೌದು, ಕಡಿಮೆನೆ ಕಡಿಮೆನೆ.
ತುಂಬ ಕಡಿಮೆನೇ, ಸ್ವಲ್ಪ ಅಲ್ಲ. ಹ್ಞೂ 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 ಓಕೆ ಓಕೆ, ತೆಗೆದುಬಿಡಿ.
ತೆಗೆದುಬಿಡೋಣ ಮೇಡಮ್ ಇವಾಗ. ಆಯಿತು, ಒಂದು ಪ್ಲೇಟ್ ಕೊಡಿ, ತೆಗೆದುಬಿಡಿ.
ಸ್ವಲ್ಪ ಎಣ್ಣೆ ಕಡಿಮೆ ತಿನ್ನಬೇಕು, ಜಾಸ್ತಿ ಕರ್ದಿದ್ದು ಬೇಡ ಅಂದರೆ ಇಂಥದ್ದು ಮಾಡ್ಕೋಬೋದಲ್ವಾ?
ಹೌದು
ಎಣ್ಣೆನೂ ಅದರಲ್ಲೇ ಉಳ್ಕೊಂಬಿಡ್ತು ತುಂಬ.
ಹಾಂ ಹೌದೌದು ಮೇಡಮ್.
ಹ್ಞೂ
ವಿಭೂತಿ ಕೊಡಿ ಸ್ವಲ್ಪ. ಇವಾಗಿದು ಪ್ರಸಾದ ಆಗುತ್ತೆ ಮೇಡಮ್.
ಹ್ಞೂ ವಿಭೂತಿ ಹಚ್ಚೋದ್ರಿಂದ ಆಹಾರ ಪ್ರಸಾದ ಆಗತ್ತೆ.
ಹ್ಞೂ ಪ್ರಸಾದ
ಹ್ಞೂ ಹ್ಞೂ
ಹುಳಿ ಬುತ್ತಿ ಮತ್ತು ಬಜ್ಜಿ ಮೆಣಸಿನ್ಕಾಯಿ ಫ್ರೈ ರೆಡಿಯಾಗಿದೆ ತಗೊಳ್ಳಿ.
ಓಕೆ, ರುಚಿ ನೋಡಬೇಕಾ ಬೇಡವಾ?
ಹಾಂ ನೋಡಿ ನೋಡಿ ಹೇಳಿ, ನೋಡಿ ಹೇಳಿ.
ರೆಡಿ ಮಾತ್ರ ಅಂದೆ. ಓಕೆ, ಸೊ ಆ್ಯಕ್ಚುಲಿ ನೀವು ತಿನ್ನೋದು ಹೀಗೆ ಕೈಯಲ್ಲಿ ಹಿಡ್ಕೊಂಡೆ ತಿನ್ನೋದಲ್ವಾ? ಬುತ್ತಿ ಅಂದರೆ ಮುರ್ಕೊಂಡು ತಿನ್ಬೋದಾ?
ಹೌದು, ಮುರ್ಕೊಂಡು ತಿನ್ಬೋದು ಮೇಡಮ್ ಅದನ್ನು. ಹಾಂ
ಹ್ಞೂ ಈಗ ನೀವು ಹೇಳಿದ ಮಕ್ಕಳಿಗೆಲ್ಲ ಆ ಥರ ಕೊಟ್ಟರೆ ಚೆನ್ನಾಗಿರುತ್ತೆ, ಕೈಯಲ್ಲಿ ಹಿಡ್ಕೊಂಡೇ ತಿನ್ಬಿಡ್ತಾರೆ ಅಂತ.
ಹಾಂ ಚೆನ್ನಾಗಿರುತ್ತೆ.
ಓಕೆ ಓಕೆ ಹುಳಿ ಬುತ್ತಿ ಹುಳಿ ಹುಳಿ ಹಾಗೇ ಇದೆ, ಒಂಥರ ಹುಳಿ ಹುಳಿ ಜಾಸ್ತಿ ಬರ್ತಾ ಇದೆ.
ಹಾಂ
ತುಂಬ ಮೈಲ್ಡಾಗಿದೆ, ಬೇರೆದೆಲ್ಲ ತುಂಬ ಕಡಿಮೆ ಇದಿದೆ.
ಹಾಂ
ಮಕ್ಕಳಿಗೆ ತುಂಬ ಖುಷಿಯಾಗತ್ತೆ, ನನಗೂ ಖುಷಿಯಾಗಿದೆ, ಚೆನ್ನಾಗಿದೆ, ಮೈಲ್ಡಾಗಿದೆ.
ಖುಷಿಯಾಗುತ್ತೆ.
ಏನು ಆಮೇಲೆ ಅದು ಎಳ್ಳು ಹಾಕಿದ್ರಲ್ಲ, ಗುರೆಳ್ಳು ಅಂತ, ಅದ್ರದ್ದೊಂದು ಬೇರೆ ಒಂದು ಹಾಂ ಟೇಸ್ಟ್ ಬರ್ತಾ ಇದೆ.
ಗುರೆಳ್ಳು ಅದ್ರ ಟೇಸ್ಟ್, ಹೌದು, ಅದ್ರ ಟೇಸ್ಟ್ ಬರುತ್ತೆ ಗುರೆಳ್ಳು.
ಮೇಯ್ನಾಗಿ ಹುಳಿ ಮತ್ತು ಗು ಗುರೆಳ್ಳದು ತುಂಬ ಮೈಲ್ಡಾಗಿ ಚೆನ್ನಾಗಿದೆ.
ಹಾಂ, ಮೆಣಸಿನ್ಕಾಯಿ ಜೊತೆ ತಿಂದರೆ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ.
ಇದ್ರ ಜೊತೆಗ ಇದು ಸ್ವಲ್ಪ ಸಪ್ಪೆ ಇರೋದ್ರಿಂದ ಜೊತೆಗೆ ಹ್ಞೂ
ಹಾಂ ಹಾಂ ಜೊತೆಗೆ ಹಾಕ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ.
ಅದ್ಭುತವಾಗಿ ಮಾಡಿದ್ದೀರಾ. ನಾನೇನು ಇದೇನೋ ಖಾರ ಖಾರ ಇದೆಯೋ ಅಥವಾ ಅದು ಅದು ಹೇಗೆ ಅದು ಒಳಗೆ ಮಸಾಲೆ ಇತ್ತಲ್ಲ, ಯಾವ ರುಚಿ ಇರಬಹುದು ಅಂತ ಯೋಚನೆ ಮಾಡ್ತಾ ಇದ್ದೆ.
ಹಾಂ, ಮಸಾಲೆ
ತುಂಬ ರುಚಿಯಾಗಿ ಮಾಡಿದ್ದೀರಾ. ಆ ಎರಡು ಪೀಸ್ ಯಾಕೆ ತಿಂದೆ ಅಂದರೆ ಇನ್ನೊಂದು ಆ ಮಸಾಲೆದು ಒಂದು ಸ್ವಲ್ಪ ಒಳಗೆ ಇದು ಟೇಸ್ಟ್ ನೋಡಬೇಕಿತ್ತು.
ಟೇಸ್ಟ್ ಹಾಂ
ತುಂಬ ಚೆನ್ನಾಗಿದೆ. ತುಂಬ ಸಿಂಪಲ್ಲಾಗಿ, ಏನೇ ಅಂದರೆ ಏನೂ ಕೆಲಸನೂ ಇಲ್ಲದೆ ಇಷ್ಟು ಸಿಂಪಲ್ಲಾಗಿ ಬಹಳ ರುಚಿಯಾಗಿ ಮಾಡಿದ್ದೀರ. ಇದಂತೂ ಈ ಬಜ್ಜಿ ಥರ ನಾವು ಎಣ್ಣೆಲಿ ಹಾಕೊಂಡು ಅದು ಇದು ಮಾಡ್ಕೊಳ್ಳೋಕ್ಕಿಂತ ಈ ಥರ ಖಂಡಿತ ಮನೇಲಿ ಎಲ್ಲರೂ ಮಾಡಿಕೊಂಡು ಇವನ್ ಮಕ್ಕಳಿಗೂ ಇಷ್ಟ ಆಗತ್ತೆ.
ಮಾಡ್ಕೊಂಡು ತಿಂದರೆ ಮಕ್ಳಿಗೂ ಇಷ್ಟ ಆಗುತ್ತೆ, ಖಾರ ಖಾರ ಅನಿಸಲ್ಲ,
ಖಾರ ಇಲ್ಲ ಮತ್ತು ಮಾಡೋಕ್ಕೆ ಟೈಮ್ ಇಲ್ಲ ಅಂದ್ರೂ ಈಸಿಯಾಗಿ ಮಾಡ್ಕೋಬೋದು. ಏನು ಪ್ರಿಪ್ರೇಷನ್ಸ್ ಇಲ್ಲದೆ ಈಗಲೇ ದಿಢೀರಂತನೂ ಆಗಿಬಿಟ್ಟಿದೆ.
ಮಾಡ್ಬೋದು. ಹಾಂ,
ತುಂಬ ರುಚಿಯಾಗಿ ಎರಡು ಅಡುಗೆಗಳನ್ನು ಮಾಡಿದ್ದೀರಾ. ನಮ್ಮ ಖಾನಾವಳಿ ತಂಡ ಹಾಗೂ ನಮ್ಮ ಬಸವ ಟಿವಿಯ ಕಡೆಯಿಂದ ನಿಮಗೆ ಒಂದು ಕಿರುಕಾಣಿಕೆ.
ಧನ್ಯವಾದಗಳು.
ಶರಣು ಶರಣಾರ್ಥಿ. ವೀಕ್ಷಕರೇ, ಹುಳಿ ಬುತ್ತಿ ಮತ್ತು ಬಜ್ಜಿ ಮೆಣಸಿನ್ಕಾಯಿ ಫ್ರೈಯನ್ನು ಹೇಗೆ ಮಾಡಿದ್ರು ಅನ್ನೋದನ್ನು ಬನ್ನಿ ನೋಡೋಣ.
ಹುಳಿ ಬುತ್ತಿ ಮಾಡಲು ಬೇಕಾಗುವ ಸಾಮಗ್ರಿಗಳು: ಹುಣಸೆಹಣ್ಣು, ಬೆಳ್ಳುಳ್ಳಿ, ಸಾಸಿವೆ, ಕೊತ್ತಂಬರಿ ಸೊಪ್ಪು, ಜೀರಿಗೆ, ಕೊಬ್ಬರಿ ತುರಿ, ಉಪ್ಪು, ಗುರೆಳ್ಳು, ಅನ್ನ. ಹುಳಿ ಬುತ್ತಿ ಮಾಡುವ ವಿಧಾನ: ಮೊದಲಿಗೆ ಸ್ಟವ್ ಹಚ್ಚಿ ಪ್ಯಾನ್ಗೆ ಗುರೆಳ್ಳು ಹಾಕಿ ಹುರಿದು ಮಿಕ್ಸಿ ಜಾರಿಗೆ ಹಾಕಿ ಅದಕ್ಕೆ ಕೊಬ್ಬರಿ ತುರಿ ಹಾಕಿ ನುಣ್ಣಗೆ ರುಬ್ಬಿಕೊಳ್ಳಿ. ನಂತರ ಬಾಣಲಿಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ, ಹುಣಸೆ ರಸ, ಪುಡಿ ಮಾಡಿದ ಗುರೆಳ್ಳು, ರುಚಿಗೆ ತಕ್ಕಷ್ಟು ಉಪ್ಪು, ಕೊಬ್ಬರಿ ತುರಿ, ಕೊತ್ತಂಬರಿ ಸೊಪ್ಪು ಹಾಕಿ ಫ್ರೈ ಮಾಡಿ ಅನ್ನಕ್ಕೆ ಹಾಕಿ ಮಿಕ್ಸ್ ಮಾಡಿ ಉಂಡೆಗಳನ್ನಾಗಿ ಮಾಡಿದರೆ ರುಚಿ ರುಚಿಯಾದ ಹುಳಿ ಬುತ್ತಿ ಸವಿಯಲು ಸಿದ್ಧ. ಬಜ್ಜಿ ಮೆಣಸಿನಕಾಯಿ ಫ್ರೈ ಮಾಡಲು ಬೇಕಾಗುವ ಸಾಮಗ್ರಿಗಳು: ಬಜ್ಜಿ ಮೆಣಸಿನಕಾಯಿ, ಬೆಲ್ಲ, ಒಣಕೊಬ್ಬರಿ, ಜೀರಿಗೆ, ಹುರಿಗಡಲೆ, ಈರುಳ್ಳಿ, ಉಪ್ಪು. ಬಜ್ಜಿ ಮೆಣಸಿನಕಾಯಿ ಫ್ರೈ ಮಾಡುವ ವಿಧಾನ: ಮೊದಲು ಮಿಕ್ಸಿ ಜಾರಿಗೆ ಸ್ವಲ್ಪ ಬೆಲ್ಲ, ಒಣಕೊಬ್ಬರಿ, ಜೀರಿಗೆ, ಹುರಿಗಡಲೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನುಣ್ಣಗೆ ರುಬ್ಬಿ ಮೆಣಸಿನಕಾಯಿಯ ಮಧ್ಯಭಾಗ ಸೀಳಿ ಅದರೊಳಗೆ ತುಂಬಿ ಪ್ಯಾನ್ಗೆ ಎಣ್ಣೆ ಹಾಕಿ ಫ್ರೈ ಮಾಡಿದರೆ ರುಚಿ ರುಚಿಯಾದ ಬಜ್ಜಿ ಮೆಣಸಿನಕಾಯಿ ಫ್ರೈ ಸವಿಯಲು ಸಿದ್ಧ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಖಾನಾವಳಿಯ ಎರಡು ಹೊಸ ಅಡುಗೆಗಳನ್ನು ಹೇಗೆ ಮಾಡಿದ್ರು ಅಂತ. ಅದನ್ನು ತಪ್ಪದೆ ನೀವು ಕೂಡ ಮನೇಲಿ ಮಾಡಿ ನೋಡಿ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ BASAVA TV. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.